ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರುವಂಥ ಜಾಗ 2 ಎಕರೆ 75 ಸೆಂಟು. ಈ ಕಾಂಕ್ರೀಟ್ ರಸ್ತೆಯಿಂದ ಈ ಕಡೆ ಜಮೀನು ಬರುತ್ತೆ. ಆ ರೋಡಿಂದ ಅರ್ಧ 500 ಮೀಟ್ರು ಇಲ್ಲಿಗೆ 30 ಅಡಿ ಕಾಂಕ್ರೀಟ್ ರಸ್ತೆ. ಈ ವಿಲೇಜ್ ಹತ್ರ ಇರುವಂಥ ಜಾಗ ನೋಡಿ, ತುಂಬ ಚೆನ್ನಾಗಿದೆ. ರೆಡ್ ಸೈಲು ವಾಸ್ತುಗಿದೆ. ಆ ಏನು ಜೋಳ ಕಾಣುತ್ತೋ ಆ ಜೋಳ ಕಾಣೋದ್ರಿಂದ ಈ ಕಡೆಗೇನೆ ಒಂದು ಬೋರ್ವೆಲ್ ಇದೆ. ಈ ಕಡೆಗೆ ಒಂದು 70 ಸೆಂಟ್ ಬರುತ್ತೆ, ಈ ಕಡೆಗೆ 2 ಎಕರೆ ಬರುತ್ತೆ. 2.75 ಟೋಟಲು, 2 ಎಕರೆ 30 ಗುಂಟೆ ಹೇಳೋದು. ಆ ಮಾವಿನ ಮರ ಅರಶಿನ ಏನು ಹಾಕಿದ್ರೆ ತೆಂಗಿನ ಗಿಡ ಅಲ್ಲಿ ತನಕ ಊರ ಹತ್ರದಲ್ಲೇ ಇರೋದು. ಬೆಂಗಳೂರಿಂದ 150 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಇಲ್ಲಿಗೆ ಜಾಗಕ್ಕೆ ಒಂದು 75-80 ಕಿಲೋಮೀಟ್ರ್ ಆಗುತ್ತೆ. ಆ ಟೌನಿಂದ ಒಂದು 5-6 ಕಿಲೋಮೀಟ್ರ್ ಆಗುತ್ತೆ. ವಿಲೇಜ್ ಹತ್ರ ಯಾರಿಗಾರ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಈ ಕಡೆನೂ ಒಂದು 70 ಸೆಂಟ್ಸ್ ಇರುತ್ತೆ. ಒಂದು ಬೋರ್ ಈ ಕಡೆ ಇದೆ ಅಂತ ಹೇಳಿದ್ದಾರೆ ಅಣ್ಣ ತಮ್ಮದಿರ ಭಾಗಗಳು. ನೋಡಿ, ತೆಂಗು ತುಂಬ ಚೆನ್ನಾಗಿದೆ. ರೆಡ್ ಮಣ್ಣು ವಾಸ್ತು ಪ್ರಕಾರ ಇದೆ. ಈಸ್ಟ್ಗೆ ನೀರರಿರುತ್ತೆ. ಒಂದು ಬಾವಿನೂ ಇದೆ ಕೆಳಗಡೆ ಭಾಗ. ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾತಾಡ್ಬೋದು. ಆ ತೆಂಗಿನ ಮರ ಏನು ಬರುತ್ತೆ ಅಲ್ಲಿ ತನಕ ಇದೆ ಜಾಗ ನೋಡಿ. ಜನರಲ್ ಪ್ರಾಪರ್ಟಿ ಚರೋದು ತುಂಬ ಚೆನ್ನಾಗಿದೆ. ಹಿಂದೆ ಹಳ್ಳ ಹೋಗುತ್ತೆ. ಒಳ್ಳೆ ಲೊಕೇಶನು, ಒಳ್ಳೆ ವ್ಯೂ ಇದೆ. ಊರ ಹತ್ರನೇ ಯಾರಿಗ ನೋಡಿ ವಿಲೇಜ್ ಫಾರ್ಮ್ ಹೌಸ್ಗೆ ಮಾಡ್ಕೊಳೋದು ತುಂಬ ಚೆನ್ನಾಗಿರುತ್ತೆ ಜಾಗ. ಮರ ಬ್ಯೂಟಿಫುಲ್ ಪ್ಲೇಸು. ರಸ್ತೆಗೂ ತೊಂದರೆ ಇಲ್ಲ. ಪ್ರೈಸ್ ಹೇಳಿಲ್ಲ, ಕೇಳ್ಬಿಟ್ಟು ಹೇಳ್ತೀವಿ. ಅಣ್ಣ, ರೇಟ್ ಎಷ್ಟು ಹೇಳ್ದಾರಣ್ಣ?
2.69.
ಅಣ್ಣ, ರೇಟ್ ಸೋಮಣ್ಣ ಎಷ್ಟು ಹೇಳ್ದಾರ?
ರೈಟು ಕೇಳ್ಬಿಟ್ಟು ಹೇಳೋ ನಡೆಯಪ್ಪ.
ಕೇಳ್ಬಿಟ್ಟು ಹೇಳಬೇಕು. ಪ್ರೈಸ್ ಹೇಳಿಲ್ಲ, ಕೇಳ್ಬಿಟ್ಟು ಹೇಳ್ತೀವಿ.
ಆ ನಂಬರ್ ಇದ್ರ.